ಎಲ್ಲರಿಗೂ ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಆ ವೇಷಧಾರಿ ದಾಯಾದಿಯ ಹತ್ತಿರ ಹೋಗಿ ಅತ್ಯಂತ ವಿನಯದಿಂದ ಕೈ ಮುಗಿದು ಹೇಳ್ತಾನೆ, ನೀವು ಯಾತಕ್ಕೆ ಬಂದಿದ್ದೀರಾ, ನಿಮ್ಮ ಉದ್ದೇಶವೇನು, ಆ ಉದ್ದೇಶ, ಆ ಕಾರ್ಯ ಆವುದು ಎಂದು ಅರಿಪುದು ನನಗೆ ತಿಳಿಸಿ, ನಾನು ಅದಕ್ಕೆ ಉಚಿತವಾದದ್ದನ್ನು ಮಾಡ್ತೀನಿ ಅಂತ ಹೇಳಿದಾಗ, ಎನೆ ಎನ್ನಲು ಭಕ್ತನ್ ಇಂತೆಂದು ನುಡಿದನಾ ಸಭೆಯೊಳಗೆ. ಅಲ್ಲಿ ಸಭೆ ಇದೆ, ಸಭೆಯಲ್ಲಿನೇ ಇವನಿಗೆ ಸತ್ಕಾರವನ್ನು ಮಾಡಿ ಬಂದಿರೋ ಉದ್ದೇಶ ಕೇಳಿದಾಗ ಅವನು ಕೂಡ ಅಷ್ಟೇ ನಿರ್ಭಿಡೆಯಿಂದ ಮಾತಾಡ್ತಾ ಇದ್ದಾನೆ. ಸಭೆಯೊಳಗೆ ಆ ಭಕ್ತನ್ ಇಂತೆಂದನು, ಏನು ಇದು ಬಹಳ ಚೆನ್ನಾಗಿದೆ, ನಿನಗೊಳ್ಳಿತಂ ತಂದೆವು ಅರಸ ಕೇಳು ಎಳೆಯೊಳಗೆ, ಮುನ್ನ ಅವನುಂ ಕೇಳಿದು ಬಳಸಿದ ಆಗಮವಲ್ಲ, ಇನ್ನೋರ್ಬ ಪಿರಿಯರ್ಗೆ ಮರೆದು ಕೂಡುವುದಲ್ಲ, ಧರೆಯೊಳಗೆ ಅಪೂರ್ವವೆಂದೆನಿಸುವ ಶೈವಾಗಮಂ ಹರನೊಲಿದು ಪುಳಕಿಸುತ್ತೆ ಕೇಳಿದ ದಿವ್ಯಾಗಮಂ ಇದೇ ಇದೇ ಕವಳಿಗೆ ಒಳ್ ಇದಂ ಕೇಳುವುದು ರಹಸ್ಯದೊಳಂ, ಇದನ್ನು ಅತಿ ಪ್ರೇಮದಿಂ ಕೇಳುವುದು ಏಕಾಂತದೊಳು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ನೋಡು. ನಾನೊಂದು ಆಗಮವನ್ನು ತಂದಿದ್ದೀನಿ, ದಿವ್ಯ ಆಗಮವನ್ನು ತಂದಿದ್ದೀನಿ, ಹೆಚ್ಚೊಳಗೆ ಒಳಗೆ ಇದೆ, ಇದನ್ನು ಏಕಾಂತದಲ್ಲಿ ರಹಸ್ಯದೊಳಗೆ ನಾನು ಹೇಳಬೇಕು ನಿನಗೆ ಅಂತ ಅಂದಾಗ, ಎಂದೆನಲು ಸೇದಿರಾಜಂ ಹರುಷದಳು ಸಂತು. ಅವನಿಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ಅದೊಂದು ದಿವ್ಯ ಶೈವಾಗಮ ಹೊಸದಾಗಿ ಇವನು ತಂದು ನನಗೆ ಹೇಳ್ತಾ ಇದ್ದಾನೆ. ಯಾಕೆಂದರೆ ಶಿವನ ಮೇಲೆ ಅಷ್ಟೊಂದು ಕಡು ನಿಷ್ಠೆ, ಕಡು ಭಕ್ತಿ ಇರುವ ವ್ಯಕ್ತಿ ಸೇದಿರಾಜ. ಅವನು ಯಾವುದೇ ರೀತಿಯ ಸಂದೇಹ ಅವನಿಗೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಮನಸ್ಸು ಶುದ್ಧವಾಗಿರುತ್ತೆ ಅಂತ. ಸೊ ಎಂದೆನಲು ಸೇದಿರಾಜಂ ಹರ್ಷದಳು ಸಂದು ಎಂದಂ ತೆಗೆಯಂ ಎಲೆ ದೇವ ಕರುಣಿಪುದು ಎಂದು ಸಕಲ ಶೈವಾಗಮದ ಗೋಷ್ಠಿಯೊಳ್ ಒಳಗೆ ಇರುತ್ತಿರಲು, ಸಕಲ ಭಕ್ತರ ಚರಿತ್ರ ಪ್ರಸಂಗದೊಳಿರಲು, ಅವನು ಇರೋದೇ ಒಂದು ಗೋಷ್ಠಿಯಲ್ಲಿ.
ಬಹುಶಃ ಸಂವಾದ, ಪ್ರಶ್ನೆ ಉತ್ತರ, ಯಾವುದೋ ಒಂದರ ವಾಚನ ಇತ್ಯಾದಿ ನಡೀತಾ ಇರುವ ಆ ಗೋಷ್ಠಿಯಲ್ಲಿ ಕೇಳ್ತಾ ಇದ್ದಾನೆ, ತೋರಿಸಿ ಆಗಿದ್ರೆ ಅಂತ. ಆದರೆ ಅವನು ಹೇಳ್ತಾನೆ, ಇಲ್ಲ, ಇದು ಏಕಾಂತದಲ್ಲಿ ಮಾಡುವುದು ಅಂತ. ಹಾಗಂದಾಗ ಈ ಮುಂದಿನ ಮೂರ್ನಾಲ್ಕು ಸಾಲು ಬಹಳ ಚೆನ್ನಾಗಿದ್ದಾವೆ. ಕಥೆಯ ದಿಕ್ಕು ಏನಾಗುತ್ತೆ ಅನ್ನೋದನ್ನು ಹರಿಹರ ಎಷ್ಟು ಚೆನ್ನಾಗಿ ಇಲ್ಲಿ ಹೇಳ್ತಾ ನೋಡಿ. ಈ ನೀಚನ್, ಯಾಕೆ ನಾವು ನೀಚ ನಮ್ಗೆ ಗೊತ್ತಿದೆ, ಅವನು ಬಂದಿರೋದೇ ಇವನನ್ನು ಕೊಲೆ ಮಾಡೋದಕ್ಕೆ. ಈ ನೀಚನ ಈ ಭಕ್ತನು ಮಾಳ್ಪುದಂ ನೋಡಲಾರೆನು ಎಂಬಂತೆ ರವಿ ಅಸ್ತಗಿರಿಗೆ ಓಡಲ್. ಅಂದರೆ ಅಲ್ಲಿ ಸಂಜೆ ಆಯಿತು, ರವಿ ಅಸ್ತಮಿಸಿದ ಅಂತ ಅನ್ನೋದು, ಅಂದರೆ ಸಂಜೆ ಆಯಿತು ಅನ್ನೋದು. ಈ ನೀಚ ಏನೋ ಒಂದು ನೀಚ ಕೆಲಸ ಮಾಡ್ತಾನೆ, ನನಗಿದು ನೋಡೋಕ್ಕಾಗಲ್ಲಪ್ಪ ಅಂಥೇಳಿ ರವಿಯೇ ಕಣ್ಮುಚ್ಕೊಂಡ್ಬಿಟ್ಟ, ರವಿಯೇ ಬೇರೆ ಕಡೆಗೆ ಹೋಗ್ಬಿಟ್ಟ. ಅಂದರೆ ಲೋಕಕ್ಕೆ ಅದನ್ನು ತಡ್ಕೊಳ್ಳೋಕೆ ಹೇಗೆ ಸಾಧ್ಯ ಇರ್ಬೋದು? ರವಿಗೆ ತಡ್ಕೊಳ್ಳೋಕ್ಕಾಗಲ್ಲ, ಸೂರ್ಯನಿಗೆ ತಡ್ಕೊಳ್ಳೋಕ್ಕಾಗಲ್ಲ, ನೋಡೋದಿಲ್ಲ ಅಂತ ಹೋಗ್ಬಿಟ್ಟ. ಅಂದರೆ ಜನಕ್ಕೆ ಹೇಗೆ ತಡ್ಕೊಳ್ಳೋಕೆ ಸಾಧ್ಯವಾಗ್ಬೋದು ಅನ್ನೋ ಭಾವನೆ ಕೂಡ ಅಲ್ಲಿ ಇದೆ. ಸೊ ಅವನು ಹಾಗೆ ಹೋದಾಗ ಸೂರ್ಯ ಓಡಿ ಹೋಗ್ತಾನೆ, ಅಸ್ತಗಿರಿಗೆ ಓಡ್ತಾನೆ. ಸೊ ಎಲ್ಲ ಬೀಳ್ಕೊಟ್ಟು ರಾಗದಿಂ ಮಜ್ಜನಕ್ಕೆ ಎಂದು ಅವರಿಗೆ ಕೈ ಕೊಟ್ಟು, ಇವನು ಸ್ನಾನ ಮಾಡೋಕ್ಕೆ ಸೂರ್ಯನು ಹೋದ, ಇವರು ಬರ್ತಾರೆ ಒಳಗೆ, ಇವರು ಸ್ನಾನ ಮಾಡಬೇಕೀಗ. ಆ ಸ್ನಾನದ ವರ್ಣನೆ ಕೂಡ ತುಂಬ ಚೆನ್ನಾಗಿದೆ ಕೂಡ. ಬಂದು ಪರಿಮಳ ಸಲಿಲದಿಂದ ಮಜ್ಜನಕ್ಕೆರಸಿ, ಸಲಿಲ ಅಂದರೆ ನೀರು, ಒಂದು ಪರಿಮಳದ ಸುವಾಸನೆ ಇರುವಂತಹ ನೀರದು. ಅದರಿಂದ ಇವನಿಗೆ ಬಂದಿರುವ ಈ ಕಪಟ ವೇಷಧಾರಿಗೆ ಸ್ನಾನ ಮಾಡಿಸ್ತಾರೆ. ಮಾಡಿದ ಮೇಲೆ ತಂದು ದೇವಾರ್ಚನೆಯ ಮನೆಯೊಳಗೆ ಕುಳ್ಳಿರಿಸಿ, ದೇವರ ಮನೆ ಅಂತ ಕರಿತೀವಲ್ವ, ದೇವಾರ್ಚನೆಯ ಮನೆಯೊಳಗೆ ಕುಳ್ಳಿರಿಸೆ ದಿಟ ಭಕ್ತನಂತೆ ಭಸಿತೋದ್ದಳನು ಮಾಡಿ ತಟಗಟ ಎನ್ನುತ್ತ ಅಂಗಂ ಕರ ನ್ಯಾಸ ಮಾಡಿ, ಏನೇನೋ ಮಂತ್ರ ಹೇಳ್ದಂಗೆ ಹಂಗೆ ಮಾಡೋದು ಹಿಂಗೆ ಮಾಡೋದು, ಏನೇನೋ ವಿಭೂತಿ ಹಚ್ಕೊಂಡಂಗೆ ಮಾಡೋದು, ಬೇರೆ ಬೇರೆ ರೀತಿಯಲ್ಲಿ ಕೈಯನ್ನು ತಿರುಗಿಸೋದು, ಇನ್ನೆಲ್ಲ ಅವನು ಕಲಿತಿರೋದು ಕಾಣುತ್ತೆ. ಮಾಡಿ ಅಂತೆನ್ನುತ್ತೆ ಇಂತೆನ್ನುತ್ತೆ ಬರಿದೆ ಬೆಬ್ಬನೆ ಬೆರೆತು ಚಿಂತಿಸಿ ಬಕ ಧ್ಯಾನದ ಒಳಗೆ ಬರಿ ಮನವರಿತು. ಹೊರಗಡೆ ಏನೇನೇನೋ ಮಾಡ್ತಾನಂದ್ರೆ ಒಳಗಡೆ ಬಕ ಧ್ಯಾನ, ಅದು ನಿಜವಾದ ಧ್ಯಾನ, ನಿಜವಾದ ತಪಸ್ಸು, ಭಕ್ತಿ ಅಲ್ಲ. ಈ ಬಕ ಅನ್ನೋದು ಇಲ್ಲಿ ಎರಡನೇ ಸಲಕ್ಕೆ ಬಂತು ಕೂಡ.
ಎಂಟು ಮಡಿ ತನ್ನೊಳಗೆ ಕೃತ್ರಿಮವಿದೆಂಬಂತೆ ಎಂಟು ಪರಿಯ ಅರ್ಚನೆಗಳನ್ನು ಮಾಡುತ್ತಿದ್ದಂತೆ, ಅಷ್ಟವಿಧ ಅರ್ಚನೆ ಅಂತ ಹೇಳ್ತೀವಿ ಅದನ್ನು. ಅವನು ಎಂಟು ಪರಿಯ ಅರ್ಚನೆಗಳು, ಅದು ಎಂಥದ್ದು ಎಂಟು ಅನ್ನೋದಕ್ಕೆ ಮೇಲೆ ಹೇಳ್ತಾನೆ. ಎಂಟು ಮಡಿ ತನ್ನೊಳಗೆ ಕೃತ್ರಿಮವಿದೆ ಎಂಬಂತೆ, ಒಂದು ಬಹಳ ಕೃತ್ರಿಮತೆ ಇದೆ ಅವನಿಗೆ ಒಳಗೆ, ಅದು ಎಂಟು ಪಟ್ಟು ಹೆಚ್ಚಾಗಿದೆ ಅನ್ನೋದನ್ನು ಅನ್ನೋ ರೀತಿ ಅದು ಒಳಗೆ ಕವಿ ಹೇಳುವಂತಹದ್ದು. ಇವನು ಎಂಟು ವಿಧದ ಅರ್ಚನೆ ಮಾಡ್ತಾನೆ, ಹೊರಗೆ ನೋಡೋರಿಗೆ ಅಷ್ಟವಿಧ ಅರ್ಚನೆ ಮಾಡಿದ ಅನ್ನೋದು. ಆಮೇಲೆ ಮಾಡುತ್ತಿದ್ದಂತೆ ಇಲ್ಲಿ ಬಹಳ ಚೆನ್ನಾಗಿ ಪಾತ್ರವನ್ನು ಚಿತ್ರಿಸಿದ್ದಾನೆ ಹರಿಹರ. ಕಡೆಗಣ್ಗಳಿಂ, ಕಳ್ನೋಟ ಹಿಂಗೆ ನೋಡೋದು ಹಿಂಗೆ ನೋಡೋದು, ಕಡೆಗಣ್ಗಳಿಂ ಸೇದಿರಾಜನಂ ನೋಡುತ್ತೆ. ಅಲ್ಲಿ ಅಷ್ಟವಿಧಾರ್ಚನೆ ಅದು ಇದು ಮಾಡ್ತಾನೆ, ತಟಪಟ ಏನೇನೋ ಹೇಳ್ತಾ ಇದ್ದಾನೆ, ಏನೋ ಬಸಿತು ದೋರಣ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಮತ್ತೆ ಅವನು ಮೂಲತಃ ಕಳ್ಳನೇ, ಒಂದು ರೀತಿಯಲ್ಲಿ ಕಳ್ಳನೋಟ ಬೀರ್ತಾ ಇದ್ದಾನೆ. ಕಡೆಗಣ್ಗಳಿಂ ಸೇದಿರಾಜನಂ ನೋಡುತ್ತೆ, ಎಷ್ಟು ಸ್ಪಷ್ಟವಾಗಿದೆ ನೋಡಿ. ಗಡಬಡಿಸಿ ತುಟಿ ಮಿಡಿಕಿ ಮೂಗು ಹಿಡಿದು ಆಡುತ್ತಂ, ಎನಿತೆನಿತು ನೋಡುತ್ತಿರಲ್ ಅನಿತನಿತು ಪೀರಿದಾಗೆ. ಯಾರ್ಯಾರು ನೋಡ್ತಾರಂತ ಗೊತ್ತಾಗತ್ತೆ. ಅವಾಗ ಅವಾಗ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡೋದು ಆ ನಟನೆಯನ್ನು ಮಾಡಿ. ಎನಿತನಿತು ನೋಡೋದಿರಲ್ ಅನಿತನಿತು, ಯಾರು ನೋಡೋದಿಲ್ಲ ಅಂತಂದರೆ ಅವನ್ನೆಲ್ಲ ಕಡಿಮೆನೇ ಮಾಡ್ತಾನೆ. ಯಾರಾದರೂ ಇವನ ಕಡೆ ನೋಡ್ತಾನಂದರೆ ಆ ನಟನೆ ಹೆಚ್ಚಾಗುತ್ತೆ. ಯಾರೂ ನೋಡೋದನ್ನೇ ಇಲ್ಲ ಅಂತ ಅದಕ್ಕೆ ಅವನು ಹಿಂಗೆ ಹಿಂಗೆ ನೋಡ್ತಾನೆ, ಯಾರು ನೋಡಲ್ಲ ಅಂದರೆ ಸುಮ್ಮನಾಗಿರ್ತಾನೆ. ಎಷ್ಟು ನಾವು ಕಲ್ಪಿಸ್ಕೊಳ್ಬೋದಲ್ವ ಈ ಪಾತ್ರ ಚಿತ್ರಣ ಎಷ್ಟು ಸಮರ್ಥವಾಗಿದೆ, ಸುಂದರವಾಗಿದೆ. ಇಂತು ದೇವಾರ್ಚನೆಯ ಮಾಡಿ ಡಂಬಂ ಮೆರೆದು, ಡಾಂಬಿಕ ಇವನು, ಸುಳ್ಳ ಕಳ್ಳ, ಡಂಬಂ ಮೆರೆದು ಸಂತತಂ ಸುಖದಿಂ ಪ್ರಸಾದ ಭೋಗಂ ಬಡೆದು ಕುಳ್ಳಿರಲು ಸೇದಿರಾಜಂ ಬಂದು ನಲವಿಂದೆ. ಇದೆಲ್ಲ ಹಂಗಾದಾಗ ಸೇದಿರಾಜ ಬರ್ತಾನೆ, ಬಹಳ ಪ್ರೀತಿಯಿಂದ ಬರ್ತಾನೆ ಅವನು. ಸೇದಿರಾಜಂ ಬಂದು ನಲವಿಂದೆ ಒಳ್ಳಿತಾಯಿತ್ಯನುತ್ತೆ ಹಿಗ್ಗಿ ಸಂತಸದಿಂದೆ, ಎಲೆ ದೇವ ಕರುಣಿಪುದು ದಿವ್ಯ ಆಗಮಮಂ, ಯಾಕೆಂದ್ರೆ ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾನೆ. ಎಲೆ ದೇವ ಕರುಣಿಪುದು ದಿವ್ಯ ಆಗಮಮನ್ ಸಲೆ ಕೃತಾರ್ಥನ ಮಾಳ್ಪುದು ಎನ್ ಇದು ಸಂಪದ, ಇದು ನನ್ನ ಒಂದು ಸಂಪದ, ನನ್ನನ್ನು ಅದನ್ನು ಕೊಟ್ಟು ದಯಪಾಡಿ ಅದನ್ನು ದಯಪಾಲಿಸಿ ಕೃತಾರ್ಥನನ್ನಾಗಿ ಮಾಡಿ ಎನ್ನುವ ರೀತಿಯಲ್ಲಿ ಅವನು ಕೇಳಿಕೊಂಡಾಗ ಏನೇ ಯಾರು ಸೇದಿರಾಜನು ಹೇಳಲು ಭಕ್ತನ್ ಅಂದು ಮಧ್ಯರಾತ್ರಿಯೊಳು ನಿಂದು ಮನುಜರಾರುಂ ಹತ್ತಿರ ಇರಲಾಗದು ಇನ್ನು ಎಂದು.
ಅರಸಿಯಂ ಹಡಪಿಗನುಮಂ ಕಳಪಿ ಕದವಿಪ್ಪಿ ಅರಸನುಂ ತಾನುಂ ಇರುವರುಂ ಆಗಿ ಮನವುಕ್ಕಿ ಪೇಳ್ದೆಪೆವು ಇದಂ ನಿನ್ನ ಮನದೊಳಗೆ ಭಕ್ತಿಯಂ ತಾಳ್ದು ಕೇಳುವುದು ಸದಾಶಿವನ ಸರಸೋಕ್ತಿಯಂ. ಮೊದಲುಳ್ ಕವಳಿಗೆ ಮೈಯನ್ ಇಕ್ಕ ಎನಲು ನಿಂದು. ಇಲ್ಲಿಗೆ ನೋಡೋಣ ಮತ್ತೆ ಅವನೇನು ಹೇಳ್ತಾನೆ. ಎಲ್ಲ ಈ ಪೂಜೆ ಹೊರಗಿನ ಈ ಅಷ್ಟವಿಧಾರ್ಚನೆ ಮಾಡುವಾಗ ಎಲ್ಲ ಜನ ಇದ್ದಾರೆ. ಎಲ್ಲ ಮುಗಿದ ಮೇಲೆ ಸೇದಿರಾಜ ಆಯ್ತಲ್ಲ ಸ್ವಾಮಿ, ಈಗ ನನಗೆ ಉಪದೇಶ ಮಾಡಿ ಅದು ಅಂತ ಕೇಳಿದಾಗ ಅವನೇನು ಹೇಳ್ತಾನೆ, ಬಹಳ ಚೆನ್ನಾಗಿದೆ. ಮಧ್ಯರಾತ್ರಿಯೊಳು ನಿಂತು, ಅಂದು ಮಧ್ಯರಾತ್ರಿಯೊಳು ನಿಂದು. ಈ ಸಮಯ ಕೇಳಿಸ್ಕೋಬೇಕು, ಯಾಕಂದರೆ ಹಿಂದೆ ಸಂಜೆ ಆಯಿತು ಅನ್ನೋದು ಬಂತು, ಈಗ ಮಧ್ಯರಾತ್ರಿ ಆಗ್ತಾ ಇದೆ. ಮನುಜರಾರು ಹತ್ತಿರ ಇರಲಾಗದು, ಯಾರೂ ಮನುಷ್ಯರಿರಬಾರ್ದು ಹತ್ತಿರ. ಅರಸೀಂ ನಿನ್ನ ರಾಣಿ ಮತ್ತು ಅವನ ಖಾಸ ಕಾರ್ಯದರ್ಶಿ ಹಡಪಿಗ, ನಿನ್ನ ಆಪ್ತ ಸೇವಕ, ಆಪ್ತ ಕಾರ್ಯದರ್ಶಿ ಅದೇ ಹಡಪಿಗ, ಯಾರೂ ಇರಬಾರ್ದು ಹತ್ತಿರ. ಅಂದರೆ ಕಳಪಿ ಕಳಿಸಿ ಹೊರಗೆ ಕಳಿಸಿದರು. ಕದವಿಕ್ಕಿ ಅರಸನುಂ ತಾನುಂ ಇರುವರುಂ ಆಗಿ ಮನವಕ್ಕೆ ಅವನಿಗೆ ಭಾಳ ಸಂತೋಷ ಆಯ್ತು ಈಗ, ಯಾಕಂದರೆ ಇಬ್ಬರೇ ಇದ್ದಾರೆ. ತಾನು ಏನು ಎಣಸಿದಾನೋ ಕಲ್ಪಿಸ್ಕೊಂಡು ಬಂದಿದ್ದಾನೋ ಹಾಗೇನೆ ಆಗ್ತಾ ಹೋಗ್ತಾ ಇದೆ. ಬಂದು ತಾಳ್ದು ಕೇಳುವುದು ಸದಾಶಿವನ ಸರಸೋಕ್ತಿಯಂ. ಈಗ ಶಿವನ ಆ ಒಂದು ಆಗಮವನ್ನು ನಿನಗೆ ಹೇಳ್ಕೊಡ್ತೀನಿ, ಅದಕ್ಕೆ ನೀನೇನು ಮಾಡಬೇಕು? ಮೊದಲು ಮೊದಲು ಈ ಕವಳಿಗೆಗೆ ಮೈಯ ನಿಕ್ಕು ಎನ್ನಲು. ನೀನು ಈ ಕವಳಿಗೆ ಇದೆಯಲ್ಲಪ್ಪ, ಜೋರಿಗೆ ಇದರೊಳಗಿದೆ ಅದು ದಿವ್ಯಾಗಮ, ನೀನು ಇದಕ್ಕೆ ನಮಸ್ಕಾರ ಮಾಡಬೇಕು. ನಿನ್ನ ಮೈಯೊಳಕ್ಕೆ ಅಂದ್ರೆ ಒಂದು ರೀತಿಯಲ್ಲಿ ಸ ಶಿರಸಾಷ್ಟಾಂಗ ನಮಸ್ಕಾರ ಪೂರ್ತಿ ಬಗ್ಗೆ ನಮಸ್ಕಾರ ಮಾಡಬೇಕು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾನೆ. ಮೈ ಇಕ್ಕು ಎನಲ್ ನಿಂದು ಸದಮಳಮನಂ ಹರುಷದೆಂ ಸೈಗಡೆದ ನಂದು. ಸದಾ ಅಮಳ ಅಂದರೆ ಯಾವುದೇ ರೀತಿಯ ಮಾನಸಿಕ ಮಲ ಅಂದರೆ ದೋಷ ಇಲ್ಲದ ಸೇದಿರಾಜ ತುಂಬ ಸಂತೋಷದಿಂದ ಆಗಲಿ ಅಂತ ಅಂದ್ಕೊಂಡು ಶಿವಭಕ್ತ ಸಂತೋಷಿ ನಲಿದು ಮೈ ಇಕ್ಕಿರ್ದ. ಆಯಿತು, ಅವನು ಹೇಳ್ದಂಗೆ ಅವನು ಬಾಗಿ ಸಂಪೂರ್ಣವಾಗಿ ಬಾಗಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಶಿವಭಕ್ತಿ ಸಂತೋಷಿ ನಲಿದು ಮೈ ಇಕ್ಕಿರ್ದ ಅವಯವಂ ಹೆಚ್ಚಿ ಹಿಗ್ ಹಿಗ್ಗುತ್ತೆ ಮೈ ಇಕ್ಕಿರ್ದ. ಅವನು ಸುಮ್ಮನೆ ಮೈ ಇಕ್ಕಿಲ್ಲ ಅಂದರೆ ಸಾಷ್ಟಾಂಗ ನಮಸ್ಕಾರ ಮಾಡಿಲ್ಲ, ಒಂದು ರೀತಿ ಸಂಪೂರ್ಣವಾಗಿ ಸಂತೋಷ ಪಡ್ತಾ ಇದ್ದಾನೆ, ತನಗೆ ಈಗ ಒಂದು ಶಿವನ ಉಪದೇಶ ಆಗತ್ತೆ ಅಂತ.
ಉತ್ತಮ ಶಿವ ಆರಾಧಕಂ ಬೀಳ್ದು ಪಟ್ಟಿರ್ತ, ಅತ್ತಿತ್ತ ಚಲಿಸದ ಅಚಲಂ ಭಕ್ತಿಯಿಂದಿರ್ತ. ಇವನು ಮಾತ್ರ ಭಕ್ತಿಯಿಂದಿದ್ದಾನೆ, ನಟನೆಯೆಲ್ಲ ಬಂದವನಲ್ಲಿ ಇವನು ಎಷ್ಟು ಚೆನ್ನಾಗಿದೆ ನೋಡಿ. ಅತ್ತಿತ್ತ ಚಲಿಸದ ಅಚಲಂ, ಅವನ ಮನಸ್ಸು ಆಗಿದೆ. ನಂಬುವುದಂದರೆ ನಂಬಸ್, ಅದರಲ್ಲಿ ಯಾವುದೇ ರೀತಿಯ ಸಂದೇಹ, ಒಡಕು, ಭಿನ್ನತೆ, ಭೇದ ಅವನಿಗೆ ಬರೋದನ್ನೇ ಇಲ್ಲ. ಈಗ ಆ ಸಮಯದೊಳು ದಂಬಕಂ ಮಾಡಿತಂ ಶಿವನೇ, ಇಲ್ಲಿ ಶಿವನೇ ಅನ್ನೋ ಪದ ಹೇಗೆ ಬರುತ್ತೆ ನೋಡಿ. ಆ ಸಮಯದಲ್ಲಿ ಕಲ್ಪಿಸ್ಕೊಳ್ಳಿ, ರಾತ್ರಿ, ಮಧ್ಯರಾತ್ರಿ, ಒಳಗೆ ಯಾರೂ ಇಲ್ಲ, ಅವನ ರಾಣಿಯೂ ಇಲ್ಲ, ಅವನ ಆಪ್ತ ಸೇವಕ, ಆಪ್ತ ರಕ್ಷಕ ಯಾರು ಯಾರೂ ಇಲ್ಲ. ಇವನು ಬಂದಿರುವ ವೇಷಧಾರಿ ಭಕ್ತಿ ಹೇಳ್ದಂಗೆ ಮಾಡಿಬಿಟ್ಟಿದ್ದಾನೆ. ಈಗ ಆ ಕ್ಷಣವನ್ನು ಹೇಗೆ ಹೇಳ್ತಾ ಇದ್ದ ನೋಡಿ ಹರಿಹರ. ಆ ಸಮಯದೊಳು, ಆ ಕ್ಷಣದೊಳು ದಂಬಕಂ ಮಾಡಿತಂ ಶಿವನೇ, ಆಸುರದ ಘೋರವನ್ ಅದೆಂತೂ ಉಸಿರ್ದ ಪೆಂಭವನೇ. ಅಲ್ಲೇನು ಒಂದು ಒಂದು ಹೀನ ಕಾರ್ಯ ನಡೀತಾ, ಅದನ್ನು ನಾನು ಹೇಗೆ ಹೇಳಲಿ, ಹೇಗೆ ವರ್ಣಿಸಲಿ? ಇದು ಕವಿಯ ಮಾತುಗಳು ಇಲ್ಲಿ ನೇರವಾಗಿ. ಮೈಯೊಳು ಉದ್ಧೂಳಿಸಿದ ಭಸಿತಮದು ಪೇಸುತ್ತೀರೆ. ನನಗೆ ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಅವನು ಆ ಡಂಭಕ ಮೈಯಲ್ಲಿ ವಿಭೂತಿಯನ್ನು ಧರಿಸಿದಾನೆ, ಹೌದು, ಆದರೆ ಆ ವಿಭೂತಿಗೆ ನಾಚಿಕೆ ಆಗ್ತಾ ಇದೆ, ಹೇಸಿಗೆ ಆಗ್ತಾ ಇದೆ, ನೋಡೋದಕ್ಕೆ ಆಗಲ್ಲ ಅದಕ್ಕೆ ಕಣ್ಣಿಂದ. ಹೆಂಗಿದೆ ನೋಡಿ ವಿಭೂತಿಗೆ ಅಂದರೆ ಅವನೇನೇನು ವೇಷ ಧರಿಸಿದ್ದಾನೆ ಅವೆಲ್ಲಕ್ಕೂ ಒಂದು ರೀತಿಯ ಹೇಸಿಗೆ ಆಗ್ತಾ ಇದೆ. ಮೈಯೋಳು ಉದ್ಧೂಳಿಸಿದ ಭಸಿತಮದು ಪೇಸುತ್ತೀರೆ, ಕೈಯಲ್ಲಿ ಕಟ್ಟಿದ್ದ ರುದ್ರಾಕ್ಷಿ ಪಳಿಯುತ್ತೀರೆ, ಅದು ಹಳಿತಾ ಇದೆ, ಬೇಡವೋ ಮಾಡಬೇಡವೋ ಅಂತ ಹಳಿತಾ ಇದೆ, ಟೀಕೆ ಮಾಡ್ತಾ ಇದೆ. ಶಿವನೇ ಶಿವನೇ ಶಿವನೇ, ಕವಳಿಗೆ ಒಳಗಣಿಂದೆ ತವಕಿಸುತ್ತೆ, ಗುಳು ಗುಳಿಸುವ ಅಲಗನ್ ಉರುವಣೆಯಿಂದೆ ತೆಗೆದು. ಇವನು ಬಗ್ಗಿದಾನೆ, ಯಾರು ಸಂಪೂರ್ಣವಾಗಿ ಬಗ್ಗಿದಾನೆ ಅಥವಾ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾನೆ ಆ ಜೋಳಿಗೆಗೆ. ಇವನು ಜೋಳಿಗೆಯಿಂದ ತೆಗೆದುಬಿಟ್ಟಿದ್ದಾನೆ ಅಲಗನ್ನು ತೆಗೆದು ಇವನು ಮೇಲಿದ್ದಾನೆ. ಅಂದರೆ ತುಂಬ ಸುಲಭ ಈ ಕ್ರಿಯೆ, ಯಾವ ರೀತಿಯ ಪ್ರತಿರೋಧ ಯಾರಿಂದನೂ ಬರೋಕ್ಕೆ ಸಾಧ್ಯ ಇಲ್ಲ, ಇವನಿಂದಂತೂ ಬರಲ್ಲ, ಸೇದಿರಾಜನಿಂದ. ಶಿವನೇ ಶಿವನೇ ಶಿವನೇ, ಕವಳಿಗೆಯೊಳಗಣಂದೆ ತವಕಿಸುತ್ತೆ ಗುಳುಗುಳಿಸುವ ಅಲಗನ್ ಉರವಣಿಯಿಂದ ತೆಗೆದು ನಡು ಬೆನ್ನಲ್ಲಿ ಇರಿಯಲ್ಕೆ ನೆಲ ನಮ್ ನಡಲು. ಇರಿದ್ಬಿಟ್ಟ, ಬೆನ್ನಿಂದ ಇರಿದ.
ನೆಲನಂ ಅದು ಎಲ್ಲಿವರೆಗೂ ಅಂದರೆ ಅವನಿಗೆ ಮಲ್ಕೊಂಡಿರೋದ್ರಿಂದ ಸೇದಿರಾಜ ಇವನು ಬೆನ್ನಿಂದ ಎಳೆದ್ರೆ ಅದು ನೆಲಕ್ಕೆ ಹೋಗಿ ತಾಕಿದೆ. ಅಂದರೆ ಅಷ್ಟು ಪೂರ್ತಿ ಸಂಪೂರ್ಣವಾಗಿ ಚುಚ್ಚಿ ದೇಹದ ಈ ಭಾಗದಿಂದ ಎದೆ ಭಾಗದಿಂದ ಹೊರಗೆ ಬಂದ್ಬಿಡ್ತು ಅಂತ ನಾನು ಹೇಳ್ತಾ ಇದ್ದಾನೆ. ಸುಗಿಯದೆ ಅಳುಕದೆ ಬಳುಕದೆ ಅಂಜದ ಒಲವಿಂ ನಿಲಲು ನಲಿವಿಂ. ಆದರೆ ಇವನು ಸೇದಿರಾಜ ಗೊತ್ತಾಗಿದೆ ಅವನಿಗೆ, ಯಾಕಂದರೆ ಅವನು ಒಬ್ಬ ಸೇನಾಧಿಪತಿ, ದಂಡಾಧಿಪತಿ, ಪ್ರಧಾನಿ, ಅವನಿಗೆಲ್ಲ ಗೊತ್ತಿದೆ ಇವೆಲ್ಲ ಆಯುಧಗಳದ್ದು ಕತೆ. ಸುಗಿಯದೆ ಅಳುಕದೆ ಬಳುಕದೆ ಅಂಜದೆ ಏನೂ ಇಲ್ಲ. ಆದರೆ ಅದೇ ಪ್ರೀತಿಯಿಂದ ಹೇಳ್ತಾ ಇದ್ದಾನೆ, ಒಲವಿಂ ನಿಲಲು ನಲಿವಿಂ ಕೃತಾರ್ಥ ಭಾವವನ್ನೇ ಐದು ತಿರೆ ಕಂಡು ಚಲಿಸದೆ ಇರದಿರದೆ ಬೆನ್ನ ನೊಡ್ಡಿಕೊಂಡಿರೆ ಕಂಡು ಇರುವುದನ್ನು ಇರಿದು. ಇವ್ರಿಗೆ ಏನೂ ಇಲ್ಲ, ಇವರು ಇರಿದಿದ್ದಾನೆ ಅಂತ ಗೊತ್ತು, ಆದರೆ ಅವರಲ್ಲಿ ಯಾವ ಅಳುಕೂ ಇಲ್ಲ. ಅದು ಒಂದು ಘಟನೆ ಅಷ್ಟೇ, ಮುಗೀತು. ಇರಿದಿದ್ದಾನೆ, ತಾನು ಸಾಯ್ತೀನಿ ಅನ್ನೋದು ಗೊತ್ತು. ಆದರೆ ಇವನಿಗೇನಾಯಿತು, ಇರಿದು ಬಿಟ್ಟಿದ್ದಾನೆ. ಹೇಗಿದೆ ನೋಡಿ ಅದು ಪದ ಪ್ರಯೋಗ. ಇರುವುದನ್ನು ಇರಿದು ಮುಂದುಗೆಟ್ಟನ ಡಂಬಕಂ. ಇರುವುದು ಇರಿದು ಬಿಟ್ಟ, ಈಗ ಅವನಿಗೆ ಮುಂದೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೆರೆ ಮೆಟ್ಟಿ ನಡುಗಿ ಬೆಂಬಿಳ್ದನ ಪಾತಕಂ. ಭಯದೆ ಜುಮ್ಮನೆ ಬೆಮರ್ ತುಳುಕಿ ಬೆಬ್ಬುಳಿ ಹೋಗಿ ದಯಗೆಟ್ಟು ನಿಂದವಂ ಸೆಳೆದು ಸಂಚಲನಾಗಿ. ಅವನು ಮೂರ್ಛೆ ಹೋಗ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಅವನಿಗೆ ಭಯ ಆಗಿಬಿಟ್ಟಿದೆ. ಈಗ ಬೆವರು ಕೀಳ್ತಾ ಇದೆ ಅವನ ಮೈನಲ್ಲಿ. ಅದೇ ಹೇಗಿದೆ ನೋಡಿ, ಇರಿದುದನ್ನು ಇರಿದು, ಇರೋದು ಇರಿದು ಬಿಟ್ಟ, ಮುಂದಿದೆಲ್ಲ ಆಯ್ತು ಅವನಿಗೆ.